ನೆಕ್ಸ್ಟ್ ಇದು ಕೊರಿಯನ್ ಟೆಂಪಲ್. ಇದು ಈಗ ಬುದ್ಧನ ಜನ್ಮಸ್ಥಳಕ್ಕೆ ಹೋಗಿದ್ವಲ್ಲ, ಅಲ್ಲಿಂದ ಒಂದು ಸ್ವಲ್ಪ ಡಿಸ್ಟೆನ್ಸ್ನಲ್ಲೇ ಇರೋದು ಇದು. ಇದು ಕೂಡ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ನೇಪಾಳಿ ಟೆಂಪಲ್ಸ್ ಎಲ್ಲ ಈ ಥರ ಸೇಮ್ ಹೀಗೆ ಇರೋದು.
ಅವನು ಹೋಗ್ತಿದ್ದಾನಲ್ಲ, ಅವರು ಹೋಗ್ತಿದ್ದಾರಲ್ಲ.
ಇಲ್ಲ, ಬುದ್ಧ ಇರ್ಬೋದು. ಹಾಂ, ಇನ್ನು ಹನ್ನೆರಡು ಗಂಟೆ ಮಧ್ಯಾಹ್ನ ಆದ್ರೂ ದೇವಸ್ಥಾನ ಕ್ಲೋಸ್ ಮಾಡಿದ್ದಾರೆ. ಸೊ ಇಲ್ಲಿ ಹೊರಗಡೆಯಿಂದನೇ ಇಲ್ಲಿ ನೆಟ್ಟಿದೆಯಲ್ಲ, ನೋಡ್ಕೊಬೇಕು ಅಲ್ಲಿಂದನೇ. ನೋಡೋಣ ಇಲ್ಲಿ ಏನು ಕಾಣಿಸುತ್ತೆ ಅಂತ. ಏನೂ ಕಾಣ್ತಾ ಇಲ್ಲ. ನಾನು ದೇವಸ್ಥಾನ ಕ್ಲೋಸ್ ಆಗಿದೆ. ಇನ್ನು ಹನ್ನೆರಡು ಗಂಟೆ ಆದ್ರೂ ಇಷ್ಟು ಬೇಗ ಕ್ಲೋಸ್ ಮಾಡಿದ್ದಾರೆ. ನಮ್ಮ ಕುಶಾಲನಗರದಲ್ಲಿ ಬೈಲ್ಕುಪ್ಪೆನಲ್ಲಿ ಕುಶಾಲನಗರ ಅಲ್ಲಿ ಬುದ್ಧ ಟೆಂಪಲ್ ಇದೆಯಲ್ಲ, ಸೇಮ್ ಆ ಆ ಥರನೇ ಇದೆ ಇಲ್ಲಿ ಒಳಗಡೆ. ಕ್ಯಾಮ್ರಾಗೆ ಕಾಣಿಸ್ಲಿಲ್ಲ, ಒಳಗಡೆ ವಿಂಡೋಯಿಂದ ನೋಡಿದ್ರೆ ಸೇಮ್ ಆ ಥರನೇ ಇದೆ. ಇವಾಗ ಲುಂಬಿನಿಯಿಂದ ಊಟ ಮಾಡಿಕೊಂಡು ಪೋಖ್ರಾಗೆ ಹೋಗಬೇಕು. Five to six hours journey. So ಬನ್ನಿ ಪೋಖ್ರಾಗೆ ಹೋಗೋಣ ಈಗ.
ನಮ್ದು ಹಿಡಿಸ್ಬಿಟ್ರಲ್ಲ, ನೀವು ವಿಡಿಯೋ ಮಾಡಿದ್ದೀರಾ?
ಫ್ರೆಂಡ್ಸ್, ನಿನ್ನೆ ರಾತ್ರಿ ಪೋಖ್ರಾಗೆ ಹೋಗಿ ರೂಮ್ನಲ್ಲಿ ಸ್ಟೇ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗು ಪೋಖ್ರಾಯಿಂದ ಸ್ನಾನ ಮಾಡಿಕೊಂಡು ಇವಾಗ ಫ್ರೆಶ್ ಆಗಿ ಬೆಳಗ್ಗೆ ಸಿಕ್ಸ್ ತರ್ಟಿ ಅಷ್ಟೊತ್ತಿಗೆ ನಾವು ಜಾಮ್ಸಮ್ಗೆ ಹೋಗ್ತಾ ಇದ್ದೀವಿ. ಜಾಮ್ಸಮ್ಮಿಂದ ಮುಕ್ತಿನಾಥ್ಗೆ ಹೋಗಬೇಕು. ಈ ರೂಟ್ ಬಗ್ಗೆ ಹೇಳಬೇಕಂದ್ರೆ ಇದಂತೂ ಒಂದು ಅಡ್ವೆಂಚರಸ್ ಜರ್ನಿ ಅಂತಲೇ ಹೇಳ್ಬೋದು. ಫುಲ್ಲು ಬೆಟ್ಟ ಗುಡ್ಡಗಳು ಸುತ್ತಮುತ್ತ, ಮತ್ತು ರೋಡು ಅಷ್ಟೇ ತುಂಬ ಕರ್ವ್ಸ್ ಜಾಸ್ತಿ. ಎಲ್ಲಿ ನೋಡಿದ್ರೂ ನೇಚರೇನೆ. ನೇಚರ್ನ ತುಂಬ ಇಷ್ಟಪಡೋರು ಈ ಥರ ರೋಡ್ ವೇಸೇ ಹೋಗಬೇಕು. ಹೆಲಿಕಾಪ್ಟರಲ್ಲಿ ಹೋದರೆ ಇದನ್ನೆಲ್ಲ ನಾವು ಏನೂ ಎಂಜಾಯ್ ಮಾಡೋಕ್ಕಾಗೋದಿಲ್ಲ. ವಿದಿನ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ನಲ್ಲೇ ರೀಚ್ ಆಗಿಬಿಡ್ತೀರಿ. ನೋಡಿ, ಬೆಳಗ್ಗೆ ಸನ್ರೈಸ್ ಕೂಡ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಕೂಲ್ ಬ್ರೀಸ್ ಬರ್ತಾಯಿತ್ತು. ಈ ಜರ್ನಿ ಮಾತ್ರ ನನಗೆ ಇಡೀ ಟ್ರಿಪ್ನಲ್ಲಿ ಮುಕ್ತಿನಾಥ್ಗೆ ಹೋಗೋ ರೂಟು ಮತ್ತು ಆ ಪ್ಲೇಸು ತುಂಬಾ ಇಷ್ಟ ಆಯಿತು. ಅಲ್ಲೇನೋ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ. ಸೊ ಇಲ್ಲಿ ಟ್ರಾಫಿಕ್ ಜಾಮ್ ಆಗೋಗಿದೆ ಫ್ರೆಂಡ್ಸ್. ನೋಡಿ ಹೆಂಗಿದೆ ಇಲ್ಲೆಲ್ಲ ರೋಡು. ಅವಾಗಿಂದ ಕಷ್ಟ ಆಗ್ತಾ ಇದೆ. ಪೋಖ್ರಾಯಿಂದ ಇದಕ್ಕೆ ಜಾಮ್ಸಮ್ ರೂಟ್ ಇದು ಸಿಕ್ಕಾಪಟ್ಟೆ ಕಷ್ಟ ಇದೆ. ಹಿಂಗೆ ಇರೋದು ಚಿಕ್ಕ ರೋಡು, ಎಲ್ಲ ಬೆಟ್ಟ ಗುಡ್ಡಗಳು.
There is one rule, not allowed, not allowed to phone.
ನೋಡಿ ಫುಲ್ಲು ಟ್ರಾಫಿಕ್ ಜಾಮ್ ಆಗಿದೆ. ನಿನ್ನೆಯಿಂದ ಅವತ್ತಿಂದ ಟ್ರಾಫಿಕ್ ಜಾಮ್ ಆಗಿರಲಿಲ್ಲ, ಇವತ್ತೇ ಆಗಿರೋದು.
Yeah.
ತಡಿಯಪ್ಪ ಒಂದು ನಿಮಿಷ. ಇಲ್ಲಿ ಒಂದು ರಿವರ್ ಹರಿತಾ ಇದೆ ನೋಡಿ, ಫುಲ್ ಜೋರಾಗಿ ಸೌಂಡ್ ಬರ್ತಾ ಇದೆ. ಕೋಲ್ಡ್ ವಾಟರ್ ಇರುತ್ತೆ ಇದು.
Great. Yeah, you can.
ಈ ಜರ್ನಿ ಮಾತ್ರ ಒಂದು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನೋಡಿ, ಚಿಕ್ಕ ರೋಡು, ಈ ಕಡೆ ಬಂಡೆ ಕಲ್ಲು, ಅಲ್ಲಲ್ಲಿ ಈ ಥರ ನೀರು ಹರಿತಾ ಇರುತ್ತೆ, ಕೆಳಗಡೆ ಸ್ವಲ್ಪ ಹಳ್ಳ. ನಾವು ಸ್ಕಾರ್ಪಿಯೋ, ನಮ್ಮ ಟ್ರಾವೆಲ್ಸ್ನವರು ಐದೈದು ಜನಕ್ಕೆ ಒಂದೊಂದು ಸ್ಕಾರ್ಪಿಯೋ ಮಾಡಿದ್ರು mukthinathಗೆ. ಯಪ್ಪ, ರೂಟ್ ಹೆಂಗಿದೆ ಅಲ್ಲಿ ರೋಡು?
ಈ ಕಡೆ ನೋಡಿ, ಸ್ಲೀಪ್ ಹೆಂಗದಲ್ಲಿ
ಈಗ ಏಜ್ ಆದವರು ಮತ್ತು ಬ್ಯಾಕ್ ಪೇಯ್ನ್ ಇರೋರೆಲ್ಲ ಬರೋದು ಸ್ವಲ್ಪ ಕಷ್ಟನೇ ಫ್ರೆಂಡ್ಸ್ ಇಲ್ಲಿ. ಸ್ವಲ್ಪ ಯಂಗಾಗಿರೋರು ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿರೋರಾದರೆ ಈ ರೂಟಲ್ಲಿ ಓಡಾಡ್ಬೋದು.
ವೀರಪ್ಪ ಅವ್ರು ನೋಡ್ಲಿ.
ಸ್ಕಾರ್ಪಿಯೋ ಕಾರಲ್ಲಿ ಕೂತಿದ್ದೀವಿ, ಆದರೂ ಸಿಕ್ಕಾಪಟ್ಟೆ ಕುಲುಕ್ತಾ ಇದೆ. ಪೋಖ್ರಾಯಿಂದ ಜಾಮ್ಸಮ್ ತನಕ ಸ್ವಲ್ಪ ಈ ಥರ ಇದೆ ರೋಡು. ಜಾಮ್ಸಮ್ ಆದಮೇಲೆ ಇನ್ನೂ ಬೇರೆ ಥರನೇ ಚೇಂಜ್ ಆಗೋಯಿತು ರೂಟು ತುಂಬ. ಅದಿನ್ನೂ ಚೆನ್ನಾಗಿತ್ತು ಟಾರ್ ರೋಡು. ಅಲ್ಲಿ ತನಕ ಅಷ್ಟೇ ಈ ಥರ ಚಿಕ್ಕ ಚಿಕ್ಕ ರೋಡು ಮತ್ತು ಮಣ್ಣು ರೋಡ್ ಸಿಗೋದು. ನೋಡಿ ಎಷ್ಟು ಚೆನ್ನಾಗಿದೆ, ಬೆಟ್ಟ ಗುಡ್ಡಗಳ ಮಧ್ಯ ಈ ಥರ ಹೋಗೋದು. ನಮ್ಮ ನಾರ್ತ್ ಇಂಡಿಯಾ ಟ್ರಿಪ್ ಅಂದರೆ ಹೀಗೇನೆ ಅಲ್ವಾ, ಬರೀ ನೇಚರು, ಸುತ್ತಮುತ್ತ ಬೆಟ್ಟ ಗುಡ್ಡಗಳ ಮಧ್ಯೆನೇ ರೋಡಲ್ಲಿ ಹೋಗೋದು, ಬೆಟ್ಟಗಳ ಮೇಲೆ ಹೋಗೋದು. ಅಲ್ಲಿ ಒಂದು ವೆಹಿಕಲ್ಸ್ ಸೌಂಡ್ ಇರಲ್ಲ, ನಮ್ಮ ಸಿಟಿ ಥರ ಟ್ರಾಫಿಕ್ ಸೌಂಡ್ ಆಗಲಿ ಬೇರೆ ಏನೂ ಬಿಲ್ಡಿಂಗ್ಸ್ಗಳು ಏನೂ ಇರೋದಿಲ್ಲ. ಮೋಸ್ಟ್ಲಿ ಇಲ್ಲೆಲ್ಲ ಹೆಚ್ಚು ಮಳೆ ಬಂದಿಲ್ಲ ಅನ್ಸುತ್ತೆ ಸಮ್ಮರ್ ಸೀಸನ್ ಇರೋದ್ರಿಂದ. ಸೊ ಹಾಗಾಗಿ ಸ್ವಲ್ಪ ಧೂಳು ಕೂಡ ಎದೇಳ್ತಾ ಇತ್ತು. But still it was very beautiful experience. ಸಾಮಾನ್ಯವಾಗಿ ಶಿವನ ದೇವಾಲಯಗಳು ಏನೇನಿದೆ ನಮ್ಮ ಇಂಡಿಯಾದಲ್ಲಿ, ಆ ಶಿವನ ದರ್ಶನ ಅಷ್ಟು ಸುಲಭಕ್ಕೆ ಶಿವ ದರ್ಶನ ಕೊಡಲ್ವಂತೆ, ಸ್ವಲ್ಪ ಕಷ್ಟಪಟ್ಟೇ ಹೋಗಬೇಕಾಗತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಶಿವನ ದೇವಸ್ಥಾನಗಳ ಬೆಟ್ಟದ ಮೇಲಿದ್ದರೆ ಈ ಥರನೇ ಸ್ವಲ್ಪ ಕಷ್ಟ ತೊಗೊಂಡು ಹೋಗಬೇಕಾಗತ್ತೆ. ಬಟ್ ಸ್ಟಿಲ್ ಅಲ್ಟಿಮೇಟಾಗಿ it is it will be worth it.
ಜಾಮ್ಸಮ್ನಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತೆ ಮುಕ್ತಿನಾಥ್ಗೆ ಹೊರಟ್ವಿ. ಜಾಮ್ಸಮ್ ಆದಮೇಲೆ ರೂಟು ನೇಚರು ಇನ್ನೂ ಸೂಪರಾಗಿದೆ, ಬನ್ನಿ ತೋರಿಸ್ತೀನಿ. ಈ ಥರ ಅಲ್ಲಲ್ಲಿ ಸ್ಮಾಲ್ ಬ್ರಿಡ್ಜಸ್ ಥರ ಇರುತ್ತೆ, ಅದ್ರ ಕೆಳಗಡೆ ನೀರು ಹರಿತಾ ಇರುತ್ತೆ. ಮತ್ತು ಅಲ್ಲೊಂದು ಇಲ್ಲೊಂದು ವೆಹಿಕಲ್ಸ್ಗಳು, ಬಸ್ಸಸ್ಗಳು ಮತ್ತು ಟೂ ವೀಲರ್ಸ್ ಅಷ್ಟೇ, ಜಾಸ್ತಿ ಇಲ್ಲ. ಟ್ರಾಫಿಕ್ ಜಾಸ್ತಿ ಇದ್ದಿದ್ದಿದ್ರೆ ನಾವು ಕೇದಾರ್ನಾಥ್ಗೆಲ್ಲ ಹೋಗೋ ರೂಟ್ ಥರ ಫುಲ್ಲು ಜಾಮ್ ಆಗೋಗ್ತಾಯಿತ್ತು. ಈ ರೂಟಲ್ಲಂತೂ ಟ್ರಾಫಿಕ್ಕೇ ಇಲ್ಲ ಅಂತ ಹೇಳ್ಬೋದು. ಮತ್ತು ನಾನು ಅಬ್ಸರ್ವ್ ಮಾಡಿದ್ದ ಪ್ರಕಾರ ಇಲ್ಲಿ ಅನಿಮಲ್ಸ್ ಕೂಡ ಇಲ್ಲ. ಸಾಮಾನ್ಯವಾಗಿ ನಮ್ಮ ಸೌತ್ ಇಂಡಿಯಾದಲ್ಲಿ ಯಾವ ಎಂಥ ನೇಚರ್ ಮಧ್ಯೆ ಹೋಗ್ತಾ ಇದ್ದರೂ ಅಲ್ಲಿ ಹಸುಗಳಾಗಲಿ ನಾಯಿಗಳು ಏನಾದರೂ ಒಂದು ಪ್ರಾಣಿಗಳಿರುತ್ತೆ. ಇಲ್ಲಿ ಪ್ರಾಣಿಗಳು ಕೂಡ ಇಲ್ಲ, ಪ್ರಾಣಿ ಪಕ್ಷಿಗಳಿಲ್ಲ, ಮತ್ತು ಅಂಗಡಿಗಳಿಲ್ಲ, ಜನ ಓಡಾಡೋರಿಲ್ಲ, ಏನೂ ಇಲ್ಲ. ಬೆರೀನ್ ಲ್ಯಾಂಡ್, ಒಂಥರ ಹೊಸ ಎಕ್ಸ್ಪೀರಿಯನ್ಸು, ಸಖತ್ ಬ್ಯೂಟಿಫುಲ್ ಆಗಿತ್ತು.
ನೀರು ಹರಿತಾ ಇದೆ.
ಜಾಮ್ಸಮಿಂದ ನೋಡಿ mukthinath ರೂಟು ಈ ಥರ ಚೆನ್ನಾಗಿದೆ, ಟಾರ್ ರೋಡು, ಸ್ವಲ್ಪ ಫಾಸ್ಟಾಗಿ ಹೋಗ್ಬೋದು. ಆಲ್ಮೋಸ್ಟ್ ನಾವು mukthinath ರೀಚ್ ಆಗೋಷ್ಟೊತ್ತಿಗೆ ಮಧ್ಯಾಹ್ನ ಒಂದು ಗಂಟೆ ಒಂದೂವರೆನೇ ಆಗೋಗಿತ್ತು. ನೋಡಿ ಚೆನ್ನಾಗಿದೆ, ಬಿಲ್ಡಿಂಗ್ಸ್ಗಳಂತೂ ಒಂದೂ ಇಲ್ಲ, ನೋಡೋಕ್ಕೆ ಸಖತ್ತಾಗಿದೆ. ಬಟ್ ಮಧ್ಯೆ ಎಲ್ಲೂ ಇಳೀಲಿಲ್ಲ ನಾವು, ಮುಕ್ತಿನಾಥ್ಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಮೆಟ್ಲತ್ಬೇಕಲ್ಲ, ಸೊ ಹಾಗಾಗಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲೂ ನಾವು ಸ್ಟಾಪ್ ಮಾಡಲಿಲ್ಲ.
ಮುಕ್ತಿನಾಥಕ್ಕೆ ಬಂದಿದ್ದೀವಿ. ಮಧ್ಯಾಹ್ನ ಬಂದು ಎರಡೂವರೆ ಮೂರು ಗಂಟೆ ಆಗಿದೆ. ನಡ್ಕೊಂಡೇ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಬನ್ನಿ ಹೋಗೋಣ. ನೋಡಿ ಇಲ್ಲಿ ಸ್ಟೆಪ್ಸ್ ಇದೆ. ಕುದುರೆನಲ್ಲಿ ಬಂದರೂ ಕೂಡ ಇಲ್ಲಿ ಇಲ್ಲಿ ಇಲ್ಲಿಂದ ಬೇರೆ ರೂಟ್, ಈ ಕಡೆ ರೂಟಲ್ಲಿ ಹೋಗ್ತಾರೆ. ಇಲ್ಲೊಂದು ರೂಟ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಹೊರಟೋಗ್ತಾರೆ. ನಡ್ಕೊಂಡು ಹೋಗೋರು ಇಲ್ಲಿ ಮೆಟ್ ಸ್ಟೆಪ್ಸ್ ಹತ್ತಬೇಕು. Welcome to Mukthinath temple ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ ಆರ್ಚು. ಕೆಲವರು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಅಂತಾರೆ, ಅಯ್ಯೋ ತ್ರೀ ಹಂಡ್ರೆಡ್ ಸ್ಟೆಪ್ಸ್ ಅಂತಾರೆ, ಇನ್ನು ಕೆಲವರು ಫೈವ್ ಹಂಡ್ರೆಡ್ ಸ್ಟೆಪ್ಸ್ ಅಂತಾರೆ. ನೋಡ್ಬೇಕು ಎಷ್ಟು ಸ್ಟೆಪ್ಸ್ ಇದೆ ಅಂತ. ಬನ್ನಿ ಈಗ ಈ ಮೆಟ್ಲು ಹತ್ಕೊಂಡು ಹೋಗೋಣ.
ಅನ್ನಪೂರ್ಣೇಶ್ವರಿ ಅನ್ನೋ ಒಂದು ಬೆಟ್ಟದ ಮಧ್ಯದಲ್ಲಿ ಈ ದೇವಸ್ಥಾನ ಇರೋದು ನೇಪಾಳ ದೇಶದಲ್ಲಿ. ಸಮುದ್ರ ಮಟ್ಟಕ್ಕಿಂತ ಇದು ಎರಡು ಸಾವಿರದ ಮುನ್ನೂರು ಕಿಲೋಮೀಟರ್ ಎತ್ತರದಲ್ಲಿದೆ. ಇದು ಕಲ್ಲಿಂದ ಕಟ್ಟಿರುವಂಥ ನೇಪಾಳ ಶೈಲಿಯ ದೇವಸ್ಥಾನ. ಸುಂದರ ಹಿಮಾಲಯ ಪರ್ವತ ಶ್ರೇಣಿಯ ತಪ್ಪಲಿನಲ್ಲಿ ನೇಪಾಳ ದೇಶದಲ್ಲಿ ಇರುವಂಥ ದೇವಸ್ಥಾನ ಇದು. ನೋಡಿ, ಸುತ್ತಮುತ್ತ ಎಲ್ಲ ಬೆಟ್ಟಗಳು, ಐಸ್ ಬೆಟ್ಟ ಇದೆ. ಇಲ್ಲಿ ಸ್ಟೆಪ್ಸ್ ಇರೋದು, ಅಲ್ಲಿ ಮೇಲ್ಗಡೆ ಐಸ್ ಕವರ್ಡ್ ಮೌಂಟನ್ ಕಾಣಿಸ್ತಾ ಇದೆ. ಈಗ ಆಲ್ರೆಡಿ ತ್ರೀ ತರ್ಟಿ ಆಯಿತು. ಫೋರ್ ತರ್ಟಿ ಫೈವ್ ಆದರೆ ಇಲ್ಲಿ ಟೆಂಪ್ರೇಚರ್ ಇನ್ನೂ ಡೌನ್ ಆಗುತ್ತೆ, ಇನ್ನೂ ಚಳಿ ಜಾಸ್ತಿ ಆಗುತ್ತೆ. ಅಷ್ಟರೊಳಗಡೆ ದೇವ್ರ ದರ್ಶನ ಮಾಡಿ ಕೆಳಗಡೆ ಬರಬೇಕು. ನೋಡಿ, ಇಲ್ಲೆಲ್ಲ ಕಲ್ಲುಗಳನ್ನ ಮೇ ಒಂದರ ಒಂದ್ರ ಮೇಲೆ ಒಂದು ಜೋಡಿಸಿದ್ದಾರೆ. ಅವರ ಇಷ್ಟಾರ್ಥಗಳು, ಅವರ ಹರಕೆಗಳನ್ನ ಇಲ್ಲಿ ಹೊತ್ಕೊಂಡು ಇಲ್ಲಿ ಕಲ್ಲು ಜೋಡಿಸ್ಬಿಟ್ಟು ಹೋಗಿದ್ದಾರೆ. ಸ್ವಲ್ಪ ಏಜ್ ಆದವರಿಗೆಲ್ಲ ಇಲ್ಲಿ ಸ್ಟೆಪ್ಸ್ ಹತ್ತೋದು ಕಷ್ಟನೇ. ಅವರು ಡೋಲಿನ ಆಪ್ಟ್ ಮಾಡಿದ್ರೆ ಬೆಟರು.
ಹಾಂ, ಏನ
ಮತ್ತೆ ಇಲ್ಲಿ ಅಲ್ಲಿ ನೋಡಿ, ಕುದುರೆ ಕುದುರೆ ರೂಟ್ ಅದು ಡ್ರಾಪ್ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ಎಲ್ಲಿ ಇಲ್ಲಿ ದೇವಸ್ಥಾನ
ಆ ಕಡೆ ಹೋದ್ರೆ ತೂರಾಡ್ದಂಗೆ ಆಗುತ್ತೆ.
ಫ್ರೆಂಡ್ಸ್ ನೋಡಿ, ಅಲ್ಲಿಂದ ಒಂದು ಹೆಲಿಕಾಪ್ಟರ್ ಕೂಡ ಬರ್ತಾ ಇದೆ. ಇದು ಎಲ್ಲಿ ತನಕ ಡ್ರಾಪ್ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಇದು ಪೋಖ್ರಾಯಿಂದ ಬರ್ತಾ ಇರೋದಿರ್ಬೋದು. ನಿಮಗೆ ಕಾಣಿಸ್ತಾ ಇರ್ಬೋದು ಕ್ಯಾಮ್ರಾಗೆ, ಹೆಲಿಕಾಪ್ಟರ್ ಹೋಗ್ತಾ ಇದೆ ದೇವಸ್ಥಾನಕ್ಕೆ.
ಅಮ್ಮ
ಹಾಂ ಹಾಂ ನೋಡಿ, ಕುದುರೆ ರೂಟ್ ಇದು. ಬಿದ್ದರೆ ಇಲ್ಲಿಂದ ಮುಗೀತು ಕತೆ.
ಬಿದ್ರಿಲಿಂದ
ಯಾರೋ ಒಬ್ರು ಹೋದರು ಪಾಪ, ತುಂಬ ಕಷ್ಟಪಟ್ಕೊಂಡು ಹೋದರು. ಅದ್ರ ಬದಲು ಸ್ಟೆಪ್ಸ್ ಹತ್ತೋದೇ ಬೆಟರು.
ಹ್ಞೂ
ಸಿಕ್ಕಾಪಟ್ಟೆ ಗಾಳಿ ಇದೆ ಫ್ರೆಂಡ್ಸ್. ಇನ್ನೇನು ಇಲ್ಲಿ ಎಂಟ್ರೆನ್ಸ್ ಸಿಕ್ತು. ಅಲ್ಲಿ ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಅದೇ ಎಂಟ್ರೆನ್ಸು.
ತುಂಬ ಚೆನ್ನಾಗಿದೆ ವೆದರು, ಕೂಲಾಗಿದೆ. ಸನ್ಸೆಟ್ ಆದಮೇಲೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಚಳಿ ಕಮ್ಮಿ, ಇನ್ನೂ ಜಾಸ್ತಿ ಆಗುತ್ತೆ.
ಅಮ್ಮ ನಿಧಾನ ಬರ್ತಿದ್ದಾರೆ, ಅವ್ರ ಕೈ ಅತ್ತೆ ಆಗಲ್ಲ. ಅದಕ್ಕೆ ಹೇಳ್ದೆ ಕುದುರೆಲಿ ಹೋಗಿ ಅಂತ, ರೂಟು ಚೆನ್ನಾಗಿಲ್ಲ ಅದಕ್ಕೆ. ನೋಡಿ ಅಮ್ಮ ಆಂಟಿ ಕೇಳಿದ್ರು.
ನೋಡಿ, ಡೋಲಿಲೆಲ್ಲ ಬಂದಿರೋರಿಗೆ ಇಲ್ಲಿ ಬಾಕಲ್ ದೇವಸ್ಥಾನದ ಆಚೆ ತನಕನೇ ಬಿಡ್ತಾ ಇದ್ದಾರೆ. ಇಲ್ಲಿಂದ ಮಾಡಬೇಕು. ಹ್ಞೂ ಓ ಪಿಟ್ಟು ಸಹ ಸೇಮ್ ಆ ಥರನೇ ಇದೂ ಈ ಥರ ಎತ್ಕೊಂಡು ಹೋಗ್ತಾರೆ. ಯಪ್ಪ, this is even more difficult ಪಾಪ ಕ್ಯಾರಿ ಮಾಡೋರಿಗೆ. ಇಲ್ಲಿ ನೋಡಮ್ಮ, ಬ್ಯಾಸ್ಕೆಟ್ ಕೂಡ ಇಲ್ಲ. ಕೇದಾರ್ನಾಥಲ್ಲಾದರೆ ಬ್ಯಾಸ್ಕೆಟ್ಸ್ ಇರುತ್ತೆ. ಪಾಪ ಜಸ್ಟ್ ಒಂದು ಬಟ್ಟೆನಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ಚಿಕ್ಕ ಮಕ್ಕಳನ್ನ ಎತ್ಕೊಂಡು ಹೋಗ್ತಾರಲ್ಲ ಹಾಗೆ. ಯಪ್ಪ, ಇಲ್ಲಿ ಎಂಟ್ರೆನ್ಸು, ಇಲ್ಲಿ ಎಂಟ್ರೆನ್ಸ್ ಆದಮೇಲೆ ಇನ್ನು ಸ್ವಲ್ಪ ಫೈವ್ ಮಿನಿಟ್ಸ್ ಇಲ್ಲಿಂದ ಅಂತ ಹೇಳ್ತಾ ಇದ್ದಾರೆ. ಈ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಇನ್ನು ಮೇಲೆ ಹೋಗಬೇಕು. ಸಮ್ಮರ್ ಇರೋದ್ರಿಂದ ಇಲ್ಲಿ ಮರಗಳೆಲ್ಲ ಒಣಗೋಗಿದೆ. ವಿಂಟರ್ ಸೀಸನ್ ಆಗಿದ್ರೆ ಫುಲ್ ಗ್ರೀನರಿ ಗ್ರೀನರಿಯಾಗಿರ್ತಾ ಇತ್ತು. ಫ್ರೆಂಡ್ಸ್ ನೋಡಿ, ಅಲ್ಲಿ ಬುದ್ಧ ಸ್ಟ್ಯಾಚು ಕಾಣಿಸ್ತಾ ಇದೆ. ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಬುದ್ಧ ಸ್ಟ್ಯಾಚು ಹತ್ರ ಹೋಗೋಣ. ನೋಡಮ್ಮ, ಇವ್ರು ಅಲ್ಲಿಂದನೂ ಡೋಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ವಾಟರ್ ಹರಿತಾ ಇದೆ, ಸೌಂಡ್ ಕೇಳಿಸ್ತಾ ಇದೆ ನೋಡಿ, ಅಲ್ಲಿ ನೀರು ಹರಿತಾ ಇದೆ. ಅಮ್ಮ ಹೋದ್ರೆ ಬೆಟರು.
ಫ್ರೆಂಡ್ಸ್, ಇಲ್ಲಿ ಲಕ್ಷ್ಮೀ ಕುಂಡ, ಸರಸ್ವತಿ ಕುಂಡ ಅಂತ ಎರಡು ಕುಂಡ ಇದೆ. ಪಾಪ ಕುಂಡ, ಪುಣ್ಯ ಕುಂಡ ಅಂತಾನೂ ಕರೀತಾರೆ ಇದನ್ನ. ಇಲ್ಲಿ ಎರಡು ನೀರಿನಲ್ಲೂ ಡಿಪ್ ಮಾಡಿ ಸ್ನಾನ ಮಾಡಿದ್ರೆ ನಮ್ಮ ಏಳೇಳು ಜನ್ಮದ ಕರ್ಮಗಳೆಲ್ಲ ಕಳೆದು ನಮಗೆ ಮುಕ್ತಿ ಸಿಗತ್ತೆ, ಮೋಕ್ಷ ಸಿಗತ್ತೆ ಅಂತ ಹೇಳ್ತಾರೆ. ಬಟ್ ನೀರು ತುಂಬ ಕೊರಿತಾ ಇದೆ, ಚಳಿ ಇದೆ, ಸೊ ಹಾಗಾಗಿ ನಾನು ಇಳೀಲಿಲ್ಲ. ಫುಲ್ ಐಸ್ ಕೋಲ್ಡ್ ಇದೆ ಈ ವಾಟರು. mukthinath ಅನ್ನೋ ದೇಶ ಹೆಸರಿನ ತಕ್ಕಂಗೆ ಈ ನೀರಿನಲ್ಲಿ, ಈ ಪವಿತ್ರವಾದ ನೀರಿನಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಜನ್ಮ ಜನ್ಮಾಂತರದ ಪಾಪ ಕರ್ಮಗಳೆಲ್ಲ ಹೋಗಿ ನಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳಲಾಗಿದೆ. ನೋಡಿ, ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ಒಂದು ಡಿಪ್ ತಗೊಳ್ಳೋದು ತುಂಬಾನೇ ಕಷ್ಟ ಇದೆ ಇಲ್ಲಿ, ಅಷ್ಟು ಕೊರಿತಾ ಇರೋ ನೀರಿದು. ಸೊ ಜಸ್ಟ್ ನಾನೊಂದು ಸ್ವಲ್ಪ ನೀರು ತಗೊಂಡು ತಲೆ ಮೇಲೆ ಹಾಕೊತೀನಿ ಅಷ್ಟೇನೆ. ಇದು ದೇವಸ್ಥಾನದ ಮೇನ್ ಎಂಟ್ರೆನ್ಸು. ಒಳಗಡೆ ಹೋಗೋ ಹಾಗಿಲ್ಲ, ಅವೆಲ್ಲ ಒಳಗಡೆ ನಾವು ಹೋಗ್ಬೋದು, ಆದರೆ ಫೋಟೋ ಎಲ್ಲ ತೆಗೆಯೋ ಹಾಗಿಲ್ಲ, ವಿಡಿಯೋ ಎಲ್ಲ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಆಚೆ ಕಡೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ. ಒಳಗಡೆ ಕ್ಯಾಮ್ರಾ ಎಲ್ಲ ಅಲೌಡ್ ಇಲ್ಲ. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ನಿಜವಾಗ್ಲೂ ಈ ದೇವಸ್ಥಾನ ಮತ್ತು ಈ ಕೊಳ ಎಲ್ಲ ನೋಡಿ ನನಗೇನೆ ಬಂದಿದ್ದ ಆಯಾಸ ಎಲ್ಲ ಹೊರಟೋಯ್ತು.
ದೇವಿ ಸತಿಯ ನೂರ ಎಂಟು ಶಕ್ತಿ ಪೀಠಗಳಲ್ಲಿ ಇದು ಕೂಡ ಒಂದು. ನೋಡಿ, ನಮ್ಮ ಟ್ರಾವೆಲ್ಸ್ನವರು ಕೂಡ ತುಂಬ ಜನ ಇಲ್ಲಿ ಸ್ನಾನ ಮಾಡಿದ್ರು. ಸತೀದೇವಿಯ ಹಣೆಯ ಭಾಗ ಇಲ್ಲಿ ಬಿದ್ದಿದೆ ಎಂದು ನಂಬಲಾಗಿದೆ. ಇದನ್ನು ಗಂಡಕ್ಕಿ ಚಂಡಿ ಅಂತ ಕೂಡ ಕರೀತಾರೆ. ದೇವಸ್ಥಾನದ ಸುತ್ತ ದೊಡ್ಡ ದೊಡ್ಡ ಪರ್ವತಗಳ ಕೋಟೆನೇ ಇದೆ. ಆ ಪರ್ವತಗಳಿಂದ ನೂರ ಎಂಟು ಜರಿ ಹರಿದು ಬರುತ್ತೆ. ಸೊ ದೇವಸ್ಥಾನದ ಹಿಂಭಾಗದಲ್ಲಿ ಕಲ್ಲಿನಿಂದ ಕೆತ್ತಿದ ನೂರ ಎಂಟು ನಂದಿಗಳು ಅರ್ಧಚಂದ್ರಾಕೃತಿಯಲ್ಲಿ ಜೋಡಿಸಿ ಅವುಗಳ ಬಾಯಿಂದ ನೂರ ಎಂಟು ಜರಿಗಳು ಹರಿಯುವಂತೆ ಮಾಡಿದ್ದಾರೆ. ಇದೇ ಇದು ಸೆಮಿ ಸರ್ಕಲಲ್ಲಿದೆ ನೋಡಿ. ಆ ನೂರ ಎಂಟು ಜರಿನೂ ಈ ನಂದಿ ಬಾಯಿಂದ ಹರಿಯೋ ಹಾಗೆ ಮಾಡಿದ್ದಾರೆ. ಇದು ಕೂಡ ತುಂಬ ಕೋಲ್ಡ್ ಆಗಿರುತ್ತೆ. ಈ ಪವಿತ್ರವಾದ ನೂರ ಎಂಟು ಜರಿಯ ನೀರಿನಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಜನ್ಮ ಜನ್ಮಾಂತರದ ಕರ್ಮಗಳೆಲ್ಲ ಕಳೆದು ಮುಕ್ತಿ ಸಿಗುತ್ತೆ, ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಮತ್ತು ಈ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಆರೋಗ್ಯದ ಸ್ಥಿತಿ ಕೂಡ ಚೆನ್ನಾಗಾಗತ್ತೆ. ಸ್ನಾನ ಅಂದರೆ ಜಸ್ಟ್ ಒಂದು ರೌಂಡ್ ಬರ್ತಾರೆ ಅಷ್ಟೇ. ಈ ನೀರಿನ ಕೆಳಗಡೆ ಸೆಮಿ ಸರ್ಕಲ್ ಶೇಪಲ್ಲಿದೆ ನೋಡಿ. ಕೊರಿಯೋ ನೀರು ಇರೋದ್ರಿಂದ ಸಾಧ್ಯ ಆಗದೆ ಇರೋರು ಈ ನೀರನ್ನ ತಗೊಂಡು ತಲೆ ಮೇಲೆ ಹಾಕೊಂಡ್ರೆ ಸಾಕು, ಪುಣ್ಯ ಬರುತ್ತೆ. ಮತ್ತು ಬಾಟಲಲ್ಲಿ ಕೂಡ ಇದನ್ನು ತುಂಬಿಸ್ಕೊಂಡು ಮನೆಗೆ ತೊಗೊಂಡೋಗಿ ಬರದೇ ಇರೋರಿಗೆ ಸ್ನಾನಕ್ಕೆ ನಾವು ಹಾಕೊಬೋದು ಈ ನೀರನ್ನು.
ಸಿಕ್ಕಾಪಟ್ಟೆ ನೀರು ಕೊರಿತಾ ಇದೆ ಇಲ್ಲಿ ಮಧ್ಯ. ಇಲ್ಲಿ ಹೋಗೋರಿಗೆ ಹೋಗೋರಿಗೆ ತುಂಬಾನೇ ಕಷ್ಟ. ಅದು ಹೆಂಗ್ ಹೋಗ್ತಾ ಇದಾರೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ನೀರ್ ಮಾತ್ರ ಕೊರಿತಾ ಇದೆ. ಕೈ ಇಟ್ಬಿಟ್ಟೆ ಕೈಯೆಲ್ಲ ಫುಲ್ ಫ್ರೀಸ್ ಆಗ್ತಾ ಇದೆ. ಈ ಕೊರಿಯೋ ನೀರ್ನಲ್ಲಿ ನೋಡಿ ಓಡ್ತಾ ಇದ್ದಾರೆ ಸ್ನಾನ ಮಾಡ್ಕೊಂಡು. ನೋಡಿ ಪಾಪ ಇವ್ರು ಯಾರೋ ತುಂಬಾ ಸ್ಲೋ ಆಗಿ ಹೋಗ್ತಾ ಇದ್ದಾರೆ. ಎಷ್ಟು ಕಷ್ಟ ಇದೆ. ಶಂಖದಲ್ಲಿ ತೀರ್ಥನ ಹಿಡ್ಕೊಂಡು ಮೇಲ್ ಹಾಕೊಂತಾ ಇದ್ದಾರೆ, ತಲೆ ಮೇಲೆ ಹಾಕೊಂತಾ ಇದ್ದಾರೆ. Oh my God, this is not so easy as it looks. It is very very difficult. ಓ ಹೌದು, ನಡ್ಕೊಂಡ್ ಬರ್ತಾ ಇದ್ರು ಇವರು. ನಿಜ ನೋಡಿದೆ ನಾನು ಆನ್ the way ಪೋಖ್ರಾಯಿಂದ ಬರುವಾಗ. ಇದು ದೇವಸ್ಥಾನದ ಒಳಗಡೆ ನಾವಿನ್ನ ಹೋಗಿಲ್ಲ. ಧೂಪ ಎಲ್ಲ ಹಚ್ಚಿದ್ದಾರೆ ನೋಡಿ.
ಜಾಸ್ತಿ ರಶ್ ಇಲ್ಲದೆ ಇದ್ದಿದ್ದರಿಂದ ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಈ ದೇವಾಲಯದಲ್ಲಿ ಮನುಷ್ಯರಷ್ಟೇ ಉದ್ದವಾದ ಚಿನ್ನದಿಂದ ಲೇಪಿತವಾದ ವಿಷ್ಣುವಿನ ಮೂರ್ತಿ ಇದೆ. ಮುಕ್ತಿನಾರಾಯಣ ಎಂದು ಈ ವಿಷ್ಣುವನ್ನು ಕರೆಯಲಾಗುತ್ತದೆ. ಜೊತೆಗೆ ಭೂದೇವಿ, ಸರಸ್ವತಿ, ಜಾನಕಿ, ಲವಾಕುಶ ಹಾಗೂ ಸಪ್ತ ಋಷಿಗಳ ಮೂರ್ತಿ ಕೂಡ ಇದೆ. ಈ ದೇವಾಲಯ ಜಗತ್ತಿನಲ್ಲಿಯೇ ವಿಷ್ಣುವಿಗೆ ಸೀಮಿತವಾದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಇದು ಕೂಡ ಒಂದಾಗಿದೆ. ಇದನ್ನು ಹಿಂದೂಸು ಮತ್ತು ಬುದ್ಧಿಸಮ್ ಬುದ್ಧಿಸ್ಟ್ಸು ಇಬ್ಬರೂ ಇದನ್ನು ವರ್ಷಿಪ್ ಮಾಡ್ತಾರೆ. ಸ್ವತಃ ವಿಷ್ಣುವಿನೇ ಇಲ್ಲಿ ಸಾಲಿಗ್ರಾಮದ ರೂಪದಲ್ಲಿ ನೆಲೆಸಿದ್ದಾನೆ.
ಇಲ್ಲಿ ಒಂದು ದೊಡ್ಡ ಬುದ್ಧ ಸ್ಟ್ಯಾಚು ಇದೆ.
ಹಾಂ ಅಷ್ಟೇ, ಅದೇ ಹೋಗ್ಲಿ ಬಿಡಿ.
ಸ್ಲೋಪಿಂಗ್ లేదంట.
ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. mukthinath ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಈಗ ವಾಪಸ್ಸು ಪೋಖ್ರಾಗೆ ಹೋಗ್ತಾ ಇದ್ದೀವಿ. ಆನ್ the way route ನೋಡಿ ಏನು ಸೂಪರ್ ಆಗಿದೆ. ಫುಲ್ ಐಸ್ ಬೆಟ್ಟಗಳು. ವೆದರ್ ತುಂಬ ಕೋಲ್ಡ್ ಆಗಿತ್ತು ರಾತ್ರಿ ಎಲ್ಲನೂ, ಈಗಲೂ ಅಷ್ಟೇ ಕೋಲ್ಡ್ ಇದೆ, ಬಿಸಿಲು ಬಂದಿದ್ರು ಕೂಡ. ಇಲ್ಲಿ ನೋಡಿ, ಇಲ್ಲೇ ಬೆಳೆಯೋದು ಸೊಪ್ಪು ನಮ್ಮ ಡ್ರೈವರು ಪರ್ಚೇಸ್ ಮಾಡ್ತಾ ಇದ್ದಾರೆ. ಏನು ಸೊಪ್ಪಿದು? ಏನು ಸೊಪ್ಪಿದು? ನೋಡಿ, ಇಲ್ಲೇ ಫ್ರೆಶ್ ಆಗಿ ಬೆಳೆಯೋ ಸೊಪ್ಪು ಪರ್ಚೇಸ್ ಮಾಡ್ತಾ ಇದ್ದಾರೆ ಡ್ರೈವರು. ಫ್ರೆಂಡ್ಸ್, ಇಲ್ಲಿ ಟಿಫನ್ಗೆ ಅಂತ ಸ್ಟಾಪ್ ಮಾಡಿದ್ದೀವಿ. ವಾಪಸ್ ಪೋಖ್ರಾಗೆ ಹೋಗ್ತಾ ಇದ್ದೀವಿ ಮುಕ್ತಿನಾಥಿಂದ. ಮಾರ್ನಿಂಗ್ ಬೆಳಗ್ಗೆ ಇವಾಗ ಒಂಬತ್ತು ಗಂಟೆ ಆಗಿದೆ. ನೋಡಿ ಇಲ್ಲಿ ನೇಚರ್ ಪ್ಲೇಸ್ ಎಷ್ಟು ಚೆನ್ನಾಗಿದೆ. ಇಲ್ಲೊಂದು ನೀರು ಹರಿತಾ ಇದೆ, ಫುಲ್ ಕೋಲ್ಡ್ ವಾಟರ್ ಹರಿತಾ ಇದೆ, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಪೋಖ್ರಾಗೆ ಹೋಗ್ಬೇಕು ಇವಾಗ.